ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ನಾವು ಯೋಮನ ಇಪ್ಪತ್ತೊಂಬತ್ತು ಒಂದು ಎರಡ್ ಸಾವಿರದ ಇಪ್ಪತ್ತಾರ ಪ್ರಚಲಿತ ಘಟನೆಗಳನ್ನ ಚರ್ಚೆಯನ್ನ ಮಾಡೋಣ. ಪ್ರಶ್ನೆ ಸಂಖ್ಯೆ ಒಂದು, ಭಾರತದ ಪತ್ರಿಕಾ ದಿನವನ್ನ ಯಾವಾಗ ಆಚರಣೆಯನ್ನ ಮಾಡಲಾಗ್ತದೆ? ಅದು ಜನವರಿ ಇಪ್ಪತ್ತೊಂಬತ್ತು. ಯಾಕಂತಂದ್ರೆ ದೇಶದ ಮೊದಲ ಪತ್ರಿಕೆಯಾದ ಆಂಗ್ಲ ಭಾಷೆಯ ಬೆಂಗಾಲ್ ಗೆಜೆಟ್ ಪತ್ರಿಕೆಯನ್ನ ಹದಿನೇಳು ನೂರ ಎಂಬತ್ತು ಜನವರಿ ಇಪ್ಪತ್ತೊಂಬತ್ತರಂದು ಮುದ್ರಣ ಮಾಡಲಾಗ್ತದೆ. ಅದರ ಒಂದು ಸವಿನೆನಪಿಗಾಗಿ ಪ್ರತಿ ವರ್ಷ ಜನವರಿ ಇಪ್ಪತ್ತ್ ಇಪ್ಪತ್ತೊಂಬತ್ತರಂದು ಭಾರತೀಯ ಪತ್ರಿಕಾ ದಿನ ಅಂತೇಳಿ ಆಚರಣೆಯನ್ನ ಮಾಡ್ತೀವಿ. ಈ ಒಂದು ಪತ್ರಿಕೆಯನ್ನ ಐರ್ಲೆಂಡಿನ ಜೇಮ್ಸ್ ಆಗಸ್ಟಸ್ ಹಿಕ್ಕಿ ಎಂಬುವರು ಈ ಪತ್ರಿಕೆಯ ಸ್ಥಾಪಕರಾಗಿದ್ದಾರೆ. ಹೀಗಾಗಿ ಇವರನ್ನ ಭಾರತದ ಪತ್ರಿಕೋದ್ಯಮದ ಪಿತಾಮಹ ಅಂತೇಳಿ ಜೇಮ್ಸ್ ಅಗಸ್ಟಸ್ ಹಿಕ್ಕಿರವರನ್ನ ಕರೆಯಲಾಗ್ತದೆ. ಪ್ರಶ್ನೆ ಸಂಖ್ಯೆ ಎರಡು, ಎಪ್ಪತ್ತೇಳನೆಯ ಗಣರಾಜ್ಯೋತ್ಸವದ ಅತ್ಯುತ್ತಮ ಸ್ತಬ್ಧ ಚಿತ್ರಗಳ ಪ್ರಶಸ್ತಿಯನ್ನ ಘೋಷಣೆಯನ್ನ ಮಾಡಲಾಗಿದೆ. ಅತ್ಯುತ್ತಮ ಸ್ತಬ್ಧ ಚಿತ್ರ ಪ್ರಶಸ್ತಿಯಲ್ಲಿ ಮೊದಲನೇ ಸ್ಥಾನವನ್ನು ಪಡೆದಿರುವಂತ ರಾಜ್ಯ ಅದು ಮಹಾರಾಷ್ಟ್ರ. ಅದರ ಥೀಮ್ ಏನಂತಂದ್ರ ಗಣರಾಜ್ಯೋತ್ಸವದ ಆತ್ಮ ನಿರ್ಭರತೆಯ ಸಂಕೇತದ ಸ್ತಬ್ಧ ಚಿತ್ರವನ್ನ ಪ್ರದರ್ಶನವನ್ನ ಮಾಡಿತ್ತು. ಇನ್ನು ಎರಡನೇ ಸ್ಥಾನವನ್ನ ಜಮ್ಮು ಕಾಶ್ಮೀರ ಪಡೆದುಕೊಂಡಿದೆ. ಅದರ ಒಂದು ಥೀಮ್ ಏನಂತಂದ್ರೆ ಜಮ್ಮು ಮತ್ತು ಕಾಶ್ಮೀರದ ಕರಕುಶಲ ವಸ್ತುಗಳ ಮತ್ತು ಜಾನಪದ ನೃತ್ಯಗಳಿಗೆ ಸಂಬಂಧಪಟ್ಟಂತೆ ಪ್ರದರ್ಶನವನ್ನ ಮಾಡಿತ್ತು. ಇನ್ನು ಮೂರನೇ ಸ್ಥಾನವನ್ನ ಕೇರಳ ರಾಜ್ಯ ಪಡೆದುಕೊಂಡಿದೆ. ಅದರ ಥೀಮ್ ಏನಂತಂದ್ರ ವಾಟರ್ ಮೆಟ್ರೋ ಮತ್ತು ಹಂಡ್ರೆಡ್ ಪರ್ಸೆಂಟ್ ಡಿಜಿಟಲ್ ಸಾಕ್ಷರತೆ ಸಂಬಂಧಪಟ್ಟಂತಹ ಸ್ತಬ್ಧ ಚಿತ್ರವನ್ನ ಪ್ರದರ್ಶನವನ್ನ ಮಾಡಿತ್ತು. ಇನ್ನು ಒಟ್ಟಾರೆಯಾಗಿ ಈ ವರ್ಷದ ಗಣರಾಜ್ಯೋತ್ಸವದಲ್ಲಿ ಅತ್ಯುತ್ತಮ ಪರೇಡ್ ಪ್ರಶಸ್ತಿಯನ್ನ ಪಡೆದಿರುವಂತಹ ಪಡೆ ಯಾರು ಅಂತಂದ್ರ ಅದು ಭಾರತೀಯ ನೌಕಾಪಡೆ. ಆಮೇಲೆ ಈ ವರ್ಷದ ಅತ್ಯುತ್ತಮ ಪಥಸಂಚಲನ ತಂಡವಾಗಿ ಯಾವುದು ಆಯ್ಕೆಯಾಗಿದೆ? ಅದು ದೆಹಲಿ ಪೊಲೀಸ್ ತಂಡ. ಇನ್ನು ವಿಶೇಷವಾಗಿ ಬಹುಮಾನವನ್ನ ಘೋಷಣೆ ಮಾಡಲಾಗಿದೆ. ಆ ವಿಶೇಷ ಬಹುಮಾನ ಏನಂತಂದ್ರ ಕೇಂದ್ರ ಲೋಕೋಪಯೋಗಿ ಇಲಾಖೆ ವಂದೇ ಮಾತರಂ ಒಂದು ನೂರ ಐವತ್ತು ವರ್ಷಗಳ ಸ್ಮರಣೆಯನ್ನ ಮಾಡಲಾಗಿದೆ. ಹೀಗಾಗಿ ಈ ವಂದೇ ಮಾತರಂ ಗೀತೆಯನ್ನ ಪ್ರದರ್ಶನ ಮಾಡಿದ ಸಾಂಸ್ಕೃತಿಕ ಸಚಿವಾಲಯಕ್ಕೆ ಅಗ್ರ ಸ್ಥಾನವನ್ನ ಲಭಿಸುವಂತ ಕೆಲಸ ಆಗಿದೆ. ಯಾವ ಸಚಿವಾಲಯ? ಸಾಂಸ್ಕೃತಿಕ ಸಚಿವಾಲಯ.
ಈ ವರ್ಷದ ಗಣರಾಜ್ಯೋತ್ಸವದ ಜನಪ್ರಿಯ ಆಯ್ಕೆಗಳ ಬಗ್ಗೆ ಚರ್ಚೆಯನ್ನ ಮಾಡೋಣ. ಮೈ ಗೌರ್ಮೆಂಟ್ ಪೋರ್ಟಲ್ ಮೂಲಕ ಸಾರ್ವಜನಿಕರು ಮತ ಹಾಕಿದ ಆಧಾರದ ಮೇಲೆ ಈ ಕೆಳಗಿನಂತೆ ಬಹುಮಾನವನ್ನ ನೀಡಲಾಗಿದೆ. ಮತಗಳ ಅನ್ವಯ ಗುಜರಾತಕ್ಕೆ ಮೊದಲ ಸ್ಥಾನವನ್ನ ಕೊಡಲಾಗಿದೆ. ಅದರ ಥೀಮ್ ಏನು? ವಂದೇ ಮಾತರಂ ಸ್ವದೇಶಿ ಮಂತ್ರ ಅಂತೇಳಿ. ಎರಡನೇ ಸ್ಥಾನವನ್ನ ಯು ಪಿಗೆ ಕೊಡಲಾಗಿದೆ. ಅದರ ಥೀಮು ಬುಂದೇಲಖಂಡದ ಸಂಸ್ಕೃತಿಯ ಸ್ತಬ್ಧ ಚಿತ್ರವನ್ನ ಪ್ರದರ್ಶನವನ್ನ ಮಾಡಲಾಗಿತ್ತು. ಇನ್ನು ಮೂರನೇ ಸ್ಥಾನವನ್ನ ರಾಜಸ್ಥಾನಕ್ಕೆ ಕೊಡಲಾಗಿದೆ. ಅದರ ಥೀಮು ಬಿಕಾನೇರ್ನ ವಾಸ್ತು ಕಲೆ ಮತ್ತು golden touch of the desert ಅಂತೇಳಿ ಈ ಒಂದು ಥೀಮನ್ನ ಪ್ರದರ್ಶನವನ್ನ ಮಾಡಿತ್ತು. ಮೂರನೇ ಪ್ರಶ್ನೆ, ಈ ಸಾಲಿನಲ್ಲಿ ಲಾ ನೀನಾ ಉಷ್ಣವಲಯದ ಪೆಸಿಫಿಕ್ ಸಾಗರದಲ್ಲಿ ಮೇಲ್ಮೈ ತಾಪಮಾನ ಪರಿಣಾಮ ತಂಪಾಗಿರುವುದು. ಈ ಲಾ ನೀನಾ ಏನಿದೆಯಲ್ಲ, ಇದು ದುರ್ಬಲವಾಗುತ್ತಿರುವುದರಿಂದ ಮಳೆ ಮತ್ತು ತಂಪು ವಾತಾವರಣ ಕಡಿಮೆಯಾಗಿ ಬಿಸಿಲಿನ ಪ್ರಭಾವ ಹೆಚ್ಚಾಗುವಂತ ಸಂಭವ ಇರ್ತದ ಎಂಬ ಎಚ್ಚರಿಕೆಯನ್ನ ಕೊಡುವಂತ ಕೆಲಸವನ್ನ ಮಾಡಲಾಗಿದೆ. ಅದರ ಹೆಸರೇನು? ಲಾ ನೀನಾ ಅಂತೇಳಿ. ನೆಕ್ಸ್ಟ್ ಒನ್, ಎಟಿಎಂ ನಲ್ಲಿ ನಗದು ಹಣವನ್ನ ಹಿಂತೆಗೆದುಕೊಳ್ಳುವಲ್ಲಿ ಕರ್ನಾಟಕವು ಮೊದಲನೇ ಸ್ಥಾನವನ್ನ ಪಡೆದುಕೊಂಡಿದೆ. ಅಂದ್ರೆ ಇದರ ಅರ್ಥ, ಎಟಿಎಂ ಮೂಲಕ ಹಣವನ್ನ ಹಿಂಪಡಿತೇವಲ್ಲ, ಹಣವನ್ನ ತೆಗೆದುಕೊಳ್ಳುತ್ತೇವಲ್ಲ, ಅದರಲ್ಲಿ ನಮ್ಮ ರಾಜ್ಯ ಮೊದಲ ಸ್ಥಾನವನ್ನ ಪಡೆದುಕೊಂಡಿದೆ. ನಮ್ಮ ರಾಜ್ಯವು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಪ್ರತಿ ಎಟಿಎಂ ನಿಂದ ಸರಾಸರಿ ಒಂದು ಪಾಯಿಂಟ್ ಎಪ್ಪತ್ಮೂರು ಕೋಟಿ ಆ, ರಷ್ಟು ಅಮೌಂಟ್ ಅನ್ನ ಹಿಂತೆಗೆದುಕೊಳ್ಳಲಾಗಿದೆ. ಇನ್ನು ಅತಿ ಅತಿ ಕಡಿಮೆಯಾಗಿ ಜಮ್ಮು ಕಾಶ್ಮೀರದಲ್ಲಿ ಕಡಿಮೆ ಪ್ರಮಾಣದ ಹಣವನ್ನ ತೆಗೆದುಕೊಳ್ಳಲಾಗಿದೆ. ಅಲ್ಲಿ ಕೇವಲ ಎಂಬತ್ಮೂರು ಲಕ್ಷ ಅಮೌಂಟ್ ಅನ್ನ ಮಾತ್ರ ಹಿಂಪಡೆಯಲಾಗಿದೆ. ಪ್ರಶ್ನೆ ಸಂಖ್ಯೆ ಐದು, ಎರಡನೆಯ ಅಧಿಕೃತ ಭಾಷೆಯಾಗಿ ತುಳುವನ್ನ ಘೋಷಣೆ ಮಾಡುವಂತ ತೀರ್ಮಾನವನ್ನ ಕರ್ನಾಟಕ ಸರ್ಕಾರ ಕೈಗೊಂಡಿದೆ. ಇಲ್ಲಿ ನೋಡ್ರಿ, ತುಳು ಭಾಷೆಯನ್ನ ರಾಜ್ಯದ ಎರಡನೇ ಹೆಚ್ಚುವರಿ ಅಧಿಕೃತ ಭಾಷೆಯಾಗಿ ಪರಿಗಣಿಸುವ ಸಂಬಂಧ ಅಧ್ಯಯನ ಸಮಿತಿಯ ವರದಿಯನ್ನ ಆಧರಿಸಿ ಸದ್ಯದಲ್ಲಿಯೇ ಅಂತಿಮ ತೀರ್ಮಾನವನ್ನ ಮಾಡಲಾಗುವುದು ಎಂಬ ಮಾಹಿತಿಯನ್ನ ಕರ್ನಾಟಕ ಸರ್ಕಾರ ಮಾಹಿತಿಯನ್ನ ಹಂಚಿಕೊಂಡಿದೆ. ಸಿಕ್ಸ್ತ್ ಒನ್, ದೇಶದ ಕೈಗಾರಿಕೆಗಳ ಉತ್ಪಾದನಾ ಬೆಳವಣಿಗೆಯು ಡಿಸೆಂಬರ್ ಅಂತ್ಯದಲ್ಲಿ ಶೇಕಡ ಏಳು ಪಾಯಿಂಟ್ ಎಂಟಕ್ಕೆ ಹೆಚ್ಚಳವನ್ನ ಕಂಡಿದೆ. ಪ್ರಶ್ನೆ ಸಂಖ್ಯೆ ಏಳು, ಮೂರು ರಾಜ್ಯಗಳಲ್ಲಿ ಮಾತ್ರ ಈ ವರ್ಷ ಜಾತಿ ಗಣತಿಯನ್ನ ಮಾಡಬೇಕು ಎಂಬುದನ್ನ ಕೇಂದ್ರ ಸರ್ಕಾರ ಸ್ಪಷ್ಟನೆಯನ್ನ ಕೊಟ್ಟಿದೆ. ಆ ರಾಜ್ಯಗಳು ಯಾವಂತಂದ್ರ ಒಂದು ಜಮ್ಮು ಕಾಶ್ಮೀರ, ಹಿಮಾಚಲ ಪ್ರದೇಶ ಮತ್ತು ಉತ್ತರಾಖಂಡ.
ಪ್ರಶ್ನೆ ಸಂಖ್ಯೆ ಎಂಟು, ಇದು ಮೂವತ್ತನೇ ತಾರೀಕಿನ ಪ್ರಚಲಿತ ಘಟನೆ ಆಗಿದೆ. ಹುತಾತ್ಮರ ದಿನವನ್ನ ಯಾವಾಗ ಆಚರಣೆಯನ್ನ ಮಾಡಲಾಗ್ತದ? ಜನವರಿ ಮೂವತ್ತು. ಇಲ್ಲಿ ನೋಡ್ರಿ, ಹತ್ತೊಂಬತ್ ನೂರ ನಲವತ್ತೆಂಟು ಗಾಂಧೀಜಿ ತಮ್ಮ ಮೊಮ್ಮಕ್ಕಳೊಂದಿಗೆ ದೆಹಲಿಯ ಬಿರ್ಲಾ ಹೌಸ್ ಉದ್ಯಾನವನದಲ್ಲಿ ಪ್ರಾರ್ಥನಾ ಸಭೆಯನ್ನ ಉದ್ದೇಶಿಸಿ ಮಾತನಾಡಲು ಹೋಗುತ್ತಿದ್ದಾಗ ಹಿಂದೂ ರಾಷ್ಟ್ರೀಯವಾದಿ ನಾಥೂರಾಮ್ ಗೋಡ್ಸೆ ರವರು ಎದೆಗೆ ಪಿಸ್ತೂಲಿನಿಂದ ಮೂರು ಗುಂಡುಗಳನ್ನ ಹಾರಿಸಿ ಹತ್ಯೆಯನ್ನ ಮಾಡಿದ್ರು. ಹೀಗಾಗಿ ಆ ಒಂದು ದಿನದ ನೆನಪಿಗಾಗಿ ಪ್ರತಿ ವರ್ಷ ನಾವೇನ್ ಮಾಡ್ತೀವಿ, ಜನವರಿ ಮೂವತ್ತರನ್ನ ಹುತಾತ್ಮರ ದಿನ ಅಂತೇಳಿ ಆಚರಣೆಯನ್ನ ಮಾಡ್ತೇವೆ. ಪ್ರಶ್ನೆ ಸಂಖ್ಯೆ ಒಂಬತ್ತು, ವಿಶ್ವ ಕುಷ್ಠರೋಗ ದಿನವನ್ನ ಯಾವಾಗ ಆಚರಣೆ ಮಾಡಲಾಗ್ತದ? ಅದು ಜನವರಿ ಮೂವತ್ತು. ಚಂಬಲ್ ನಂತರ ಅತಿ ಹೆಚ್ಚು ಗರಿಲಾಗಳನ್ನ, ಅಂದ್ರೆ ಮೀನು ತಿನ್ನುವ ಮೊಸಳೆಗಳು ಹೊಂದಿರುವ ಎರಡನೇ ಪ್ರಮುಖ ನದಿಯಾಗಿ ಹೊರಹೊಮ್ಮಿದ ನದಿ ಯಾವುದು? ಅದು ಗಂಡಕ್ ನದಿ ಅಂತೇಳಿ. ಪ್ರಶ್ನೆ ಸಂಖ್ಯೆ ಹನ್ನೊಂದು, ಎರಡ್ ಸಾವಿರದ ಇಪ್ಪತ್ತಾರ ಅನ್ನ ಚಕ್ರ ಉಪಕ್ರಮಕ್ಕಾಗಿ ಯಾವ ಸರ್ಕಾರಿ ಇಲಾಖೆಯನ್ನ ಎರಡ್ ಸಾವಿರದ ಇಪ್ಪತ್ತಾರ ಪ್ರಾಜ್ ಎಲ್ಡಿಲಿಯನ್ ಪ್ರಶಸ್ತಿಗೆ ಅಂತಿಮವನ್ನ ಗೊಳಿಸಲಾಗಿದೆ? ಅದಕ್ಕೆ ಉತ್ತರ ಆಹಾರ ಮತ್ತು ಸಾರ್ವಜನಿಕ ವಿತರಣಾ ಇಲಾಖೆ. ಪ್ರಶ್ನೆ ಸಂಖ್ಯೆ ಹನ್ನೆರಡು, ಹದಿನಾಲ್ಕು ವರ್ಷಗಳ ಬಳಿಕ ಬಾಂಗ್ಲಾ ಮತ್ತು ಪಾಕ್ ಪಾಕ್ ಮಧ್ಯೆ ಆ, ವಿಮಾನಯಾನ ಪ್ರಾರಂಭ ಆಗಿದೆ. ಇಲ್ಲಿ ನೋಡ್ರಿ, ಬಾಂಗ್ಲಾದೇಶದ ಸರ್ಕಾರಿ ಸ್ವಾಮ್ಯದ ಬಿಮನ್ ಏನ್ಸ್ ವಿಮಾನ ಜಿ ತ್ರೀ ಫಾರ್ಟಿ ಒನ್ ವಿಮಾನವು ಢಾಕಾದಿಂದ ಕರಾಚಿಯ ಜಿನ್ನಾ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿಲ್ದಾಣಕ್ಕೆ ಗುರುವಾರ ಹನ್ನೊಂದು ಗಂಟೆಗೆ ರಾತ್ರಿ ತಲುಪಿದೆ. ಈ ಒಂದು ಸನ್ನಿವೇಶ ಎರಡ್ ಸಾವಿರದ ಹನ್ನೆರಡರ ಬಳಿಕ ಪಾಕಿಸ್ತಾನಕ್ಕೆ ತೆರಳುತ್ತಿರುವ ಮೊದಲ ವಿಮಾನವಾಗಿದೆ ಎಂದು ಅಧಿಕಾರಿಗಳು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಪ್ರಶ್ನೆ ಸಂಖ್ಯೆ ಹದಿಮೂರು, ಪ್ರಧಾನಮಂತ್ರಿಗಳ ಎನ್ ಸಿ ಸಿ ರ್ಯಾಲಿ ಟ್ರೋಫಿಯನ್ನ ಪಡೆದುಕೊ ಪ- ಪಡೆದುಕೊಂಡವರು ಯಾರು? ಈ ವರ್ಷದ ಎನ್ ಸಿ ಸಿ ರ್ಯಾಲಿ ಟ್ರೋಫಿಯನ್ನ ಕರ್ನಾಟಕ ಮತ್ತು ಗೋವಾ ವಿಭಾಗದ ಎನ್ ಸಿ ಸಿ ನಿರ್ದೇಶನಾಲಯ ಪಡೆದುಕೊಂಡಿದೆ. ಈ ನಿರ್ದೇಶನಾಲಯ ಪಡೆದುಕೊಳ್ಳುವುದು ಇದು ಸತತ ಎರಡನೇ ಬಾರಿಗೆ ಈ ಪ್ರಶಸ್ತಿಯನ್ನ ಪಡೆದುಕೊಳ್ಳುವಂತ ಆ, ಸಾಧನೆಯಾಗಿದೆ. ಈ ವಿಭಾಗದ ಆ ನಿರ್ದೇಶನಾಲಯದ ಉಪ ಮಹಾನಿರ್ದೇಶಕ air commander S B Arun Kumar ರವರು ಟ್ರೋಫಿಯನ್ನ ಸ್ವೀಕಾರವನ್ನ ಮಾಡಿದ್ರು. ಇದು ಕೂಡ ನಿಮಗೆ ಮಹತ್ವದಂತ ಪ್ರಶ್ನೆ ಆಗಿರ್ತದೆ.
ಹದಿನಾಲ್ಕು, ಇತ್ತೀಚೆಗೆ ಕೇರಳ ರಾಜ್ಯದಲ್ಲಿ ಕುಂಭಮೇಳ ಪ್ರಾರಂಭ ಆಗಿದೆ. ಈ ಕುಂಭಮೇಳ ಎರಡು ನೂರ ಎಪ್ಪತ್ತಾರು ವರ್ಷಗಳ ಬಳಿಕ ಕೇರಳದಲ್ಲಿ ನಡೆಯುವ ನಡೆಯುತ್ತಿರುವಂತಹ ಕುಂಭಮೇಳ ಆಗಿದೆ. ಈ ಕುಂಭಮೇಳವು ಜನವರಿ ಹದಿನೆಂಟರಿಂದ ಮೌನಿ ಅಮಾವಾಸ್ಯೆಯಂದು ಪ್ರಾರಂಭವಾಗಿ ಫೆಬ್ರವರಿ ಮೂರರ ತನಕ ನಡೆಯುವಂತ ಕುಂಭಮೇಳ ಆಗಿದೆ. ಈ ಒಂದು ಕುಂಭಮೇಳವು ಕೇರಳದ ಮಲಪ್ಪುರಂ ಜಿಲ್ಲೆಯ ನೀಲಾ ನದಿ ದಡದಲ್ಲಿ ಈ ಕುಂಭಮೇಳವು ನಡೆಯುತ್ತದೆ. ಈ ಕುಂಭಮೇಳವು ಕೊನೆಯ ಬಾರಿಗೆ ಹದಿನೇಳು ನೂರ ಎಪ್ಪತ್ತನೇ ಇಸ್ವಿ ಒಳಗ ನಡೆದಿತ್ತು. ಈಗ ಆ ಎರಡ್ ಸಾವಿರದ ಎರಡ್ನೂರ ಎಪ್ಪತ್ತಾರು ವರ್ಷಗಳ ನಂತರ ನಡೀತಾ ಇದೆ. ಈ ಕುಂಭಮೇಳದ ಹೆಸರು ಅಂತಂದ್ರ ಮಹಾಮಾಘ ಮಹೋತ್ಸವ ಅಥವಾ ಮಾಮಾಕಂ ಇತಿಹಾಸ ಅಂತೇಳಿ ಈ ಕುಂಭಮೇಳಕ್ಕೆ ಕರೆಯುವಂತ ಕೆಲಸವನ್ನ ಮಾಡ್ತಾರೆ. ಪ್ರಶ್ನೆ ಸಂಖ್ಯೆ ಹದಿನೈದು, ರಸ್ತೆ ಅಪಘಾತದಲ್ಲಿ ಅತಿ ಹೆಚ್ಚು ಅಪಘಾತ ಆಗುವಂತ ಟಾಪ್ ಐದು ರಾಜ್ಯಗಳಂತಂದ್ರೆ ಅತಿ ಹೆಚ್ಚು ಅಪಘಾತ ರಸ್ತೆ ಅಪಘಾತ ತಮಿಳುನಾಡ ಮೊದಲನೇ ಸ್ಥಾನ, ಮಧ್ಯಪ್ರದೇಶ ಎರಡನೇ ಸ್ಥಾನ, ಕೇರಳ ಮೂರನೇ ಸ್ಥಾನ, ಉತ್ತರ ಪ್ರದೇಶ ನಾಲ್ಕು, ಕರ್ನಾಟಕ ಐದನೇ ಸ್ಥಾನವನ್ನ ಪಡೆದುಕೊಂಡಿದೆ. ಇದು ರಸ್ತೆ ಅಪಘಾತ ಆಗುವಂತ ಟಾಪ್ ಐದು ರಾಜ್ಯಗಳು. ಇನ್ನು ರಸ್ತೆ ಅಪಘಾತದಲ್ಲಿ ಅತಿ ಹೆಚ್ಚು ಜನ ಸಾಯುವಂತ ಟಾಪ್ ಐದು ರಾಜ್ಯಗಳು ಯಾವಂತಂದ್ರ ಉತ್ತರ ಪ್ರದೇಶ ಅತಿ ಹೆಚ್ಚು ಸಾವನ್ನ ಕಂಡಿರುವಂತ ರಾಜ್ಯವಾಗಿದೆ. ತಮಿಳುನಾಡ ಎರಡನೇ ಸ್ಥಾನವನ್ನ ಪಡೆದುಕೊಂಡಿದೆ, ಮಹಾರಾಷ್ಟ್ರ ಮೂರನೇ ಸ್ಥಾನ, ಮಧ್ಯಪ್ರದೇಶ ನಾಲ್ಕನೇ ಸ್ಥಾನ, ಕರ್ನಾಟಕ ಐದನೇ ಸ್ಥಾನವನ್ನ ಪಡೆದುಕೊಂಡಿದೆ. ಇಲ್ಲಿ ಏನು ವಿಶೇಷ ಅಂತಂದ್ರ ರಸ್ತೆ ಅಪಘಾತದಲ್ಲಿ ಕರ್ನಾಟಕ ಐದನೇ ಸ್ಥಾನ, ಇನ್ನು ರಸ್ತೆ ಅಪಘಾತದ ಸಾವಿನಲ್ಲಿ ಕೂಡ ಕರ್ನಾಟಕ ಎರಡರಲ್ಲಿ ಕೂಡ ಐದನೇ ಸ್ಥಾನವನ್ನ ಪಡೆದುಕೊಂಡಿದೆ. ಇಲ್ಲಿ ಅಪಘಾತದಲ್ಲಿ ತಮಿಳುನಾಡು ಒಂದನೇ ಸ್ಥಾನ ಆದ್ರೆ ಸಾವಿನಲ್ಲಿ ಉತ್ತರ ಪ್ರದೇಶ ಮೊದಲ ಸ್ಥಾನವನ್ನ ಪಡೆದುಕೊಂಡಿದೆ. ಇಷ್ಟು ಹದಿನೈದನೆಯ ಪ್ರಶ್ನೆ ಆಗಿದೆ. ಇತ್ತೀಚೆಗೆ ಒಂದು ಸಂಶೋಧನೆ ಆಗಿದೆ. ಅದೇನು ಸಂಶೋಧನೆ ಅಂತಂದ್ರೆ ವಿ ಟು ವಿ ತಂತ್ರಜ್ಞಾನ ಅಂತೇಳಿ. ಈ ರಸ್ತೆಯ ಅಪಘಾತವನ್ನ ತಡೆಗಟ್ಟುವ ಸಲುವಾಗಿ ಈ ವಿ ಟು ವಿ ತಂತ್ರಜ್ಞಾನವನ್ನ ಚಲಾವಣೆಗೆ ತರುವಂತ ಕೆಲಸವನ್ನ ಮಾಡ್ತಾ ಇದೆ. ಈ ವಿ ಟು ವಿ ತಂತ್ರಜ್ಞಾನ ಅಂತಂದ್ರ ವೆಹಿಕಲ್ ಟು ವೆಹಿಕಲ್ ಅಂತೇಳಿ ಎಂಬುದು ಆ, ನಿಸ್ಸಸ್ತು ಸಂವಹನ ತಂತ್ರಜ್ಞಾನ ಆಗಿದೆ. ಇದರ ಮೂಲಕ ನಾವೇನ್ ಮಾಡ್ಬೋದು, ರಸ್ತೆಗಳಲ್ಲಿ ಸಾಗುವಂತ ವಾಹನಗಳು ಪರಸ್ಪರ ಸಂವಹನವನ್ನ ಮಾಡಿಕೊಳ್ಳುತ್ತವೆ. ಹೀಗಾಗಿ ವಾಹನದ ವೇಗ ಆಗ್ಬೋದು, ಸ್ಥಳ, ಸಾಗುತ್ತಿರುವಂತ ದಿಕ್ಕು, ವಾಹನಕ್ಕೆ ಬ್ರೇಕ್ ಹಾಕುವಂತ ಬಗ್ಗೆ ಎಲ್ಲಾ ಮಾಹಿತಿಗಳ ತಾವೇ ಏನ್ ಮಾಡ್ತಾವು, ಪರಸ್ಪರ ಹಂಚಿಕೊಳ್ಳುವಂತ ಒಂದು ತಂತ್ರಜ್ಞಾನ ಆಗಿದೆ. ಇದನ್ನ ಚೆನ್ನಾಗಿ ನೀವೇನ್ ಮಾಡ್ಕೋಬೇಕು, ಅಧ್ಯಯನವನ್ನ ಮಾಡ್ಬೇಕಾಗ್ತದ.
ಪ್ರಶ್ನೆ ಸಂಖ್ಯೆ ಹದಿನೇಳು, ಇ ಪಾಸ್ಪೋರ್ಟ್ ಎಂದರೇನು? ಇದು ಕೂಡ ಇತ್ತೀಚೆಗೆ ಆ, ಹೆಚ್ಚು ಬಳಕೆಯಲ್ಲಿರುವಂತಹ ಶಬ್ದವಾಗಿದೆ. ಇ ಪಾಸ್ಪೋರ್ಟ್ ಎಂದರೆ ಹೊರನೋಟದಲ್ಲಿ ಸಾಮಾನ್ಯ ಭಾರತೀಯ ಪಾಸ್ಪೋರ್ಟ್ನಂತೆಯೇ ಕಂಡು ಬರ್ತದೆ. ಆದರೆ ಇದರ ಹಿಂಬದಿಯ ಕವರ್ನಲ್ಲಿ ಎಲೆಕ್ಟ್ರಾನಿಕ್ ಚಿಪ್ ಅನ್ನ ಅಳವಡಿಸಲಾಗಿದೆ. ಈ ಚಿಪ್ನಲ್ಲಿ ಫೋಟೋ, ಬೆರಳಂಚು ಮತ್ತು ಮುಖವನ್ನು ಗುರುತಿಸುವಂತಹ ಮಾಹಿತಿಯನ್ನ ಒಳಗೊಂಡಿರ್ತದೆ. ಹೀಗಾಗಿ ಇದು ಪ್ರಮುಖ ವೈಯಕ್ತಿಕ ಬಯೋಮೆಟ್ರಿಕ್ ದಾಖಲೆಗಳನ್ನ ಸುರಕ್ಷಿತವಾಗಿ ಸಂಗ್ರಹಿಸುವಂತ ಕೆಲಸವನ್ನ ಈ ಇ ಪಾಸ್ಪೋರ್ಟ್ ಮಾಡ್ತದ. ಹೀಗಾಗಿ ಜಗತ್ತಿನಲ್ಲಿ ಇ ಪಾಸ್ಪೋರ್ಟ್ ನಲ್ಲಿ ಭಾರತ ಮೊದಲನೇ ಸ್ಥಾನವನ್ನ ಪಡೆದುಕೊಂಡಿರುವುದು ಅತಿ ಖುಷಿ ವಿಚಾರ ಆಗಿದೆ. ಪ್ರಶ್ನೆ ಸಂಖ್ಯೆ ಹದಿನೆಂಟು, ಶಾಲಾ ಮಕ್ಕಳಿಗೆ ಅಪಘಾತ ವಿಮೆಯನ್ನ ಘೋಷಣೆ ಮಾಡಿದ ರಾಜ್ಯ ಯಾವುದು? ಅದು ಕೇರಳ ರಾಜ್ಯ ಶಾಲಾ ಮಕ್ಕಳಿಗೆ ಅಪಘಾತ ವಿಮೆಯನ್ನ ಘೋಷಣೆಯನ್ನ ಮಾಡಿದೆ. ಪ್ರಶ್ನೆ ಸಂಖ್ಯೆ ಹತ್ತೊಂಬತ್ತು, ಗ್ರಾಮೀಣ ಆರ್ಥಿಕತೆಯನ್ನ ಬಲಪಡಿಸುವ ಯಾವ ರಾಜ್ಯವು ಎರಡ್ ಸಾವಿರದ ಇಪ್ಪತ್ತಾರನೆಯ ವರ್ಷವನ್ನ ಕೃಷಿ ವರ್ಷ ಎಂದು ಘೋಷಣೆಯನ್ನ ಮಾಡಿದೆ? ಅದು ಮಧ್ಯಪ್ರದೇಶ ಈ ಎರಡ್ ಸಾವಿರದ ಇಪ್ಪತ್ತಾರ ವರ್ಷವನ್ನ ಕೃಷಿ ವರ್ಷ ಅಂತೇಳಿ ಆಚರಣೆಯನ್ನ ಮಾಡಿದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತು, ಭಾರತದ ಮೊದಲ ಆದಾಯ ಸಮೀಕ್ಷೆಯನ್ನ ಯಾವಾಗ ಮಾಡಲಾಗ್ತದ? ಭಾರತದ ಮೊದಲ ಆದಾಯ ಸಮೀಕ್ಷೆಯನ್ನ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತರಿಂದ ಪ್ರಾರಂಭವಾಗುತ್ತದೆ. ಇದು ರಾಷ್ಟ್ರೀಯ ಗೃಹ ಆದಾಯ ಸಮೀಕ್ಷೆಗಾಗಿ ರಾಷ್ಟ್ರೀಯ ಅಂಕಿಅಂಶ ಕಚೇರಿ ಎನ್ ಎಸ್ ಒ ಅಂತ ಏನ್ ಕರಿತೇವಲ್ಲ, ಇಲ್ಲಿ ಚೆನ್ನೈನಲ್ಲಿ ಇದಕ್ಕೆ ಸಂಬಂಧಪಟ್ಟಂತ ಕಾರ್ಯಾಗಾರವನ್ನ ನಡೆಸುವಂತ ಕೆಲಸವನ್ನ ಮಾಡಲಾಯಿತು. ಪ್ರಶ್ನೆ ಸಂಖ್ಯೆ ಇಪ್ಪತ್ತೊಂದು, ಮಕ್ಕಳು ಮತ್ತು ಯುವಜನರಿಗಾಗಿ ಹನ್ನೆರಡನೆಯ ಸ್ಟೈಲ್ ಅಂತಾರಾಷ್ಟ್ರೀಯ ಚಲನೋತ್ಸವವನ್ನ ಎಲ್ಲಿ ಪ್ರಾರಂಭವನ್ನ ಮಾಡಲಾಗಿದೆ? ಅದು ನವದೆಹಲಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆರಡು, ಇಂಡಿಯಾ ಎಐ ಇಂಪ್ಯಾಕ್ಟ್ಸ್ ಸಮಿಟ್ ಎರಡ್ ಸಾವಿರದ ಇಪ್ಪತ್ತಾರು ಎಲ್ಲಿ ನಡೀತಾ ಇದೆ? ಅದು ಭಾರತ್ ಮಂಟಪದಲ್ಲಿ ನಡೆಯುವಂತ ಒಂದು ಸಮ್ಮಿಟ್ ಆಗಿದೆ. ಅದು ಫೆಬ್ರವರಿ ಹದಿನಾರು ಮತ್ತು ಇಪ್ಪತ್ತರಂದು ನಡೆಯುವಂತ ಒಂದು ಸನ್ನಿವೇಶ ಆಗಿದೆ. ಇಪ್ಪತ್ಮೂರು, ವ್ಯಾಲಿ ರಿಸರ್ಚ್ ಹೀರೋಸ್ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೈದರನ್ನ ಪಡೆದುಕೊಂಡಂತ ವ್ಯಕ್ತಿ ಡಾಕ್ಟರ್ ಚಂದ್ರಕಾಂತ್ ಲಹರಿಯಾ ಅಂತೇಳಿ. ಇವರು ಈ ಪ್ರಶಸ್ತಿಯನ್ನು ಗೆದ್ದ ಮೊದಲ ಭಾರತೀಯ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದಾರೆ. ಇಪ್ಪತ್ನಾಲ್ಕು, ಇಂಡಿಯಾ ಎನರ್ಜಿ ವೀಕ್ ಎರಡ್ ಸಾವಿರದ ಇಪ್ಪತ್ತಾರು ಎಲ್ಲಿ ನಡೀತಾ ಇದೆ? ಅದು ಗೋವಾದಲ್ಲಿ ನಡೆಯುವಂತ ಒಂದು ಸಮ್ಮೇಳನ ಆಗಿದೆ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೈದು, ನೀಪಾ ವೈರಸ್ ಭೀತಿಯಿಂದಾಗಿ ಭಾರತದಿಂದ ಪ್ರಾಣಿಜನ್ಯ ಉತ್ಪನ್ನಗಳ ಆಮದನ್ನ ಕರ್ಗಿಸ್ತಾನ್ ನಿಷೇಧವನ್ನ ಮಾಡಿದೆ. ಇದು ಕೂಡ ಗಮನಿಸಬೇಕು. ಇಪ್ಪತ್ತಾರು, ಜನವರಿ ಎರಡ್ ಸಾವಿರದ ಇಪ್ಪತ್ತಾರು ಗ್ರಾಹಕ ವಿಶ್ವಾಸ ಸೂಚ್ಯಾಂಕದಲ್ಲಿ ಭಾರತದ ಸ್ಥಾನ ಎಷ್ಟು? ಎರಡನೆಯ ಸ್ಥಾನ.
ಇಪ್ಪತ್ತೇಳು, ಸ್ವಾಭಿಮಾನ್ ರಿಟೈರ್ಮೆಂಟ್ ಯೋಜನೆಯನ್ನ ಪ್ರಾರಂಭಿಸಿದ ಸಂಸ್ಥೆ ಯಾವುದು? ಅದು ಭಾರತಿ ಎಕ್ಸಾ ಲೈಫ್ ಇನ್ಶೂರೆನ್ಸ್ ಅಂತೇಳಿ. ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟು, ರಾಷ್ಟ್ರೀಯ ಮಹಿಳಾ ಆಯೋಗ ಅದರ ಮೂವತ್ನಾಲ್ಕನೆಯ ಸ್ಥಾಪನಾ ದಿನವನ್ನ ಆಚರಣೆಯನ್ನ ಮಾಡಲಾಯಿತು. ಅದು ಆಗಿದ್ದು ಜನವರಿ ಮೂವತ್ತು ಎರಡ್ ಸಾವಿರದ ಇಪ್ಪತ್ತಾರರಂದು ಆಚರಣೆ ಆಗ್ತಾ ಇದೆ. ಎಲ್ಲಿ ಆಚರಣೆ ಮಾಡಕತ್ತಾರ? ಭಾರತ್ ಮಂಟಪ್, ನವದೆಹಲಿಯಲ್ಲಿ ಆಚರಣೆ. ಈ ವರ್ಷದ ಥೀಮ್ ಏನಂತಂದ್ರ ಸ್ವಾಸ್ಥ್ಯವೇ ಸಬಲೀಕರಣ ಅಂತೇಳಿ ಈ ವರ್ಷದ ಥೀಮ್ ಆಗಿದೆ. ಅದಕ್ಕೆ ಸಂಬಂಧಪಟ್ಟಂತೆ ರಾಷ್ಟ್ರೀಯ ಮಹಿಳಾ ಆಯೋಗವನ್ನ ಯಾವಾಗ ಸ್ಥಾಪನೆ ಮಾಡಲಾಯಿತು ಎಂಬ ಪ್ರಶ್ನೆ ಕೇಳಬಹುದು. ಅದು ಜನವರಿ ಮೂವತ್ತೊಂದು ಹತ್ತೊಂಬತ್ ನೂರ ತೊಂಬತ್ತೆರಡರಂದು ಸ್ಥಾಪನೆಯನ್ನ ಮಾಡಲಾಯಿತು. ಅದಾದ್ಮೇಲೆ ಇದರ ಒಂದು ಮೊದಲ ಅಧ್ಯಕ್ಷರು ಯಾರಂತ ಕೇಳಬಹುದು. ಅದು ಜಯಂತಿ ಪಟ್ನಾಯಕ್ ಅಂತೇಳಿ. ಪ್ರಸ್ತುತ ಇದರ ಅಧ್ಯಕ್ಷರು ವಿಜಯ ರಾಯಟ್ಕರ್ ಅಂತೇಳಿ. ಓಕೆನಾ? ಇಷ್ಟು ಇದ್ರ ಬಗ್ಗೆ ನೀವು ಮಾಹಿತಿಯನ್ನ ತಿಳಿದುಕೊಳ್ಬೇಕಾಗ್ತದೆ. ಪ್ರಶ್ನೆ ಸಂಖ್ಯೆ ಮೂವತ್ತು, ಕೇರಳ ರಾಜ್ಯವು ಹಿರಿಯ ನಾಗರಿಕರಿಗೆ ಪ್ರತ್ಯೇಕವಾಗಿ ಬಜೆಟ್ ಅನ್ನ ಮಂಡಿಸಿದ ದೇಶದ ಮೊದಲ ರಾಜ್ಯ ಆಗಿದೆ. ಈ ಒಂದು ಮಾಹಿತಿಯನ್ನ ಕೇರಳ ರಾಜ್ಯದ ಹಣಕಾಸು ಸಚಿವ ಕೆ ಎನ್ ಬಾಲ್ ಗೋಪಾಲ್ ಅವರು ಘೋಷಣೆಯನ್ನ ಮಾಡ್ತಾರ. ಹೀಗಾಗಿ ಕೇರಳ ರಾಜ್ಯದ ಒಟ್ಟು ಜನಸಂಖ್ಯೆಯಲ್ಲಿ ಶೇಕಡ ಹದಿನೆಂಟು ಪಾಯಿಂಟ್ ಏಳರಷ್ಟು ಹಿರಿಯ ನಾಗರಿಕರನ್ನ ಒಳಗೊಂಡಿದ್ದು, ಅವರಿಗೆ ಪ್ರತ್ಯೇಕವಾದಂತಹ ಬಜೆಟ್ ಅನ್ನ ಮಂಡಿಸುವುದರ ಮೂಲಕ ದೇಶದಲ್ಲಿ ಇತಿಹಾಸವನ್ನ ಸೃಷ್ಟಿ ಮಾಡುವಂತ ಕೆಲಸವನ್ನ ಕೇರಳ ರಾಜ್ಯ ಮಾಡಿದೆ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಆ, ಇಪ್ಪತ್ತೊಂಬತ್ತು ಮತ್ತು ಮೂವತ್ತನೇ ದಿನಾಂಕದ ಪ್ರಚಲಿತ ಘಟನೆಗಳು ಆಗಿವೆ. ಮುಂದಿನ ಅವಧಿಯೊಳಗ ಇದನ್ನ ನಂತರ ತರಗತಿಯನ್ನ ತಿಳಿಸಲಾಗ್ತದ. ಇಲ್ಲಿಯ ತನಕ ಆ ತರಗತಿ ವೀಕ್ಷಣೆ ಮಾಡಿದ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ತರಗತಿಯನ್ನ ಇಲ್ಲಿಗೆ ಮುಗಿಸ್ತೇನೆ. Thank you, ನಮಸ್ಕಾರ.